ಸುಮ್ನಿರವ, ಸುಮ್ಕಿರು, ಅಳ್ಬೇಡ. ಎಷ್ಟತ್ರ ಅಷ್ಟೇ ಹೋಗಿರೋದ್ ಬಂದದ. ಸುಮ್ನಿರವ, ಸುಮ್ಕಿರು, ಎಷ್ಟತ್ರ ಅಷ್ಟೇ, ಏನು ಮಾಡಕ್ಕಾಕಿಲ್ಲ, ಸುಮ್ನಿರು. ಸುಮ್ನಿರ್ಲೇ, ಎಷ್ಟತ್ರ ಅಷ್ಟೇ ಸುಮ್ಕಿರು. ಯಾಕೆ ಕಳಕ್ ಹೋದಿಯೇ? ಯಾರೇ ಮಾಡಿದ್ರ ಅವಳ ಕೈಯಾರ ಅವಳೆ ಹಾಳು ಮಾಡ್ಕೊಂಡವಳೆ. ನಿಮ್ಮ ಮಾವ ಎಲ್ಲದಂತ ಗೊತ್ತಾಯ್ತಪ್ಪ?
ಇಲ್ಲ, ಫೋನು ಸಿಗ್ತಾರ, ಸ್ವಿಚ್ ಆಫ್ ಆಗೋದಲ್ಲ, ಎಲ್ಲಿ ಅಂತ ಹುಡ್ಕೋದು?
ಊರಿಂದ ಊರಿಗೆ ಬಂದು ಇದು ಬಂದು ಜೀವ ಬಿಡ್ಬೇಕಾಗಿತ್ತ ಇವಳು, ಹಿಂಗೆಲ್ಲ ಮಾಡ್ಕೊಂಡಿವಕ್ಕ. ಮತ್ತೆ ಹೆಂಗ್ ಮಾಡೋದಪ್ಪ?
ಓ, ಇನ್ನೇನು ಮಾಡೋಕ್ಕಾಗದು? ಕಾಯ್ಕೊಂಡು ಕೂತ್ಕೊಳಕ್ಕಾಗದ? ಅದೇನು ಮುಂದಾಗ ನೋಡ್ಲೇಬೇಕು.
ಅದೇ ಎಲ್ಲಿ ಹೋದ್ನಲ್ಲ?
ನೋಡ್ತೀನಿ ಅನ್ಕೊ ಹೋಗನೆ.
ನೋಡೋಣ ಕಾಣೆ, ಎಲ್ಲಿ ಸಿಕ್ಕದು, ನೀ ಯಾರು ಬರ್ಬೇಕು?
ಇನ್ಯಾರು ಬರಬೇಕು? ಅವ್ರ ಅಕ್ಕ ಬರಬೇಕು. ಫೋನ್ ಮಾಡಿದ್ದು ಅದೇನೋ ಕಣೆ, ಇನ್ನೂ ಬಂದಿಲ್ಲಪ್ಪ.
ಹೆಂಗ್ ಮಾಡಿರಕ್ಕ? ಎಲ್ಲಿದಾರ ಯಾರು ಯಾರು ಗೊತ್ತು? ಹೆಂಗ್ ವಿಷಯ ಮುಟ್ಸಕ್ಕದದು? ಅಲ್ಲಿಗೆ ಅಲ್ಲಿ ಮಡಿಕೊಂಡ್ ಕುತ್ಕೊಳಕ್ಕದ, ಊರೊಳಗೂ ತಕೊಂಡ್ ಹೋಗಂಗಿಲ್ಲ, ಮಡಿಕೊಂಡ್ ಕುತ್ಕೊಳಂಗಿಲ್ಲ ಕಣ. ಅದೇನ ಅದ ನೋಡ್ಬೇಕಷ್ಟೇ, ಮುಂದಾಗ ನೋಡ್ಬೇಕು, ಇನ್ನೇನ್ ಮಾಡಕ್ಕಾಯ್ತದೆ?
ಓ, ಅದೇ ಮಾವ ಎಲ್ಲಿದ್ದದೋ ಯಾರು ಗೊತ್ತು. ಮುಂದೆ ಆಗ್ಬೇಕಾದ ಕಾರ್ಯ ನೋಡ್ಬೇಕಷ್ಟೇ.
ಉಂಕತ್ ನೋಡ್ಲ ಮಗ, ಇದು ಏನ್ ಮಾಡಿದಿ? ಇನ್ನೇನು ಮಾದೇವ ಎಲ್ಲ ಅತ್ತಾಗ ಹೋದ್ನಾ?
ಓ, ಪರಿಚಯದವ್ರಿಗೆಲ್ಲ ಫೋನ್ ಮಾಡಿ ಹೇಳ್ತಾವನೆ, ಯಾರೇ ಗೊತ್ತಿರೋರು ಹೇಳಿ ಅಂದ್ಬಿಟ್ಟು. ಯಾರು ನಮ್ಗೆ ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ ಅಂತಾರಪ್ಪ.
ನೋಡಕ್ಕ ನಂಗಳಿಗೆ ಸುಮ್ನಿರವ, ಅಳ್ಬೇಡ, ಸುಮ್ಕಿರಲಕ್ಕ, ಯಾಕತ್ತಿಯೇ? ಅಕ್ಕ ಹೇಳಿ ಹೆಂಗ್ ಮಾಡಿದಿ? ಈ ಉಣ್ಣೆನ ಸುಟ್ಟಾಕಿದ್ರೆ ಅಮ್ಮನ ಕತೆ ಮುಗೀತು. ಲತನ ಹೆಂಗ್ ಮಾಡಿದಿ? ಹೆಂಗ್ ಮಾಡವದ ನಾವೇನ್ ಮಾಡಕ್ಕದದು? ಇದೊಳೆ ಸರಿ ಬಿಡಿ, ನಾವೇನಕ್ಕ ಮಾಡಕ್ಕಾಯ್ತದೆ? ಅಜ್ಜಿ ಅಜ್ಜಿ ಹಂಗ ಅನ್ಬೇಡಿ ಕಣಜ್ಜಿ, ತಪ್ಪಾಯ್ತು. ನಾವು ಮಾಡಿ ತಪ್ಪಿಗೆ ಅನ್ಭವಿಸಿರೋ ಸಾಕು ಕಣಜ್ಜಿ. ಅಜ್ಜಿ ನನಗೆ ಇದೊಂದ್ಸತಿ ನಾನು ಬಾಳ್ ಕೊಡಿ ಅಜ್ಜಿ, ನನಗೆ ನಾನು ಬಾಳ್ ಕೊಡಿ, ಇನ್ನೇನು ತಪ್ಪು ಮಾಡಕ್ಕಿಲ್ಲ ನಾನು. ನೀವೇನ ಕೇಳ್ಕೊಂಡ್ ಬಿದ್ದಿರ್ತೀನಿ, ನಿಮ್ಮ ಮನೆ ಜೀತ ಮಾಡ್ಕೊಂಡ್ ಬಿದ್ದಿರ್ತೀನಿ. ಅಲ್ಲ ಕಲೆ, ನಿನ್ನ ಜೀತ ಕಿರ್ಸ್ಕೊಂಡಿದ್ರ? ಜೀತ ಮಾಡಕ್ಕೆ ಹಂಗ ಇರ್ಸ್ಕೊಂಡಿದ್ವಾ? ನನ್ನ ತಂಗಿ ಹಂಗ ಇರ್ಸ್ಕೊಂಡಿದ್ಲ ಹೇಳು? ಮಾತಾಡ್ತೀಯಲ್ಲ ನೀನು? ಬೇಕಾದಂಗೆ ಎಲ್ಲ ಇತ್ತಲ್ಲ, ಏನ್ ಕಮ್ಮಿ ಮಾಡಿದ ನನ್ನ ಮಗ? ಹಂಗ ಮಾತಾಡ್ಲ ಗೋವಿಂದ.
ಈಗ ಏನು ಮಾತು? ಅದೇನು ಕಾರ್ಯ ಮುಗಿಲಿ ಬಿಡಿ, ಆಮೇಲೆ ಮಾತಾಡಕ್ಕಾಯ್ತದೆ. ಈಗ ಎಡ ಮುಂದಕ್ಕೆ ಮಾಡಿಕೊಂಡು ಬೇರೆ ಮಾತುಕತೆ ಚಂದ್ವಾ.
ಅಯ್ಯೋ ಹಂಗಲ್ಲ ಕಣ್ ಮಗ, ಅದೇನು ಇವಳು ಲತನ್ಗೆ ಅದೇ ಒಂದು ಯತ್ನೆ ಆಗೋದಿಲ್ಲ ಮುಂದಿನ ಜೀವನ ಏನು ಅಂತ. ಆಗಿದೆ ಆಯ್ತು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಸೇರ್ಸ್ಕೊಳ್ರಪ್ಪ, ಇಟ್ಕೊಂಡು ಹೋಲಿ ಬಿಡಿ.
ಓ, ಅದೆಲ್ಲ ಆಮೇಲೆ ಮಾತಾಡಕ್ಕಾಯ್ತದೆ. ಅದೇನು ಮುಂದೆ ಆಗ ಕಾರ್ಯ ನಡೀಲಿ ಬಿಡಮ್ಮ, ಆಮೇಲೆ ಕೂತ್ಕೊಂಡು ಮಾತಾಡಕ್ಕಾಯ್ತದೆ.
ಎಣ ಮಡಿಕೊಂಡು ಏನ್ ಮಾತು? ಒಪ್ಪಾಲಿ ಬಿಡಿ, ಆಮೇಲಿಂದ ತಳಾರ್ ಕೂತ್ಕೊಂಡು ಮಾತಾಡಕಾಯ್ತದೆ. ಅಯ್ಯೋವ, ಅವಳು ಏನೋ ತಪ್ಪು ಮಾಡವಳೆ, ಒಟ್ಕಾಕೊಂಡು ಇನ್ನೇನ್ ಮಾಡಿದ್ರೆ ತಬ್ಲಿ ಈಗ ಅವನು ಇಲ್ಲ ಅಪ್ಪು ಇಲ್ಲ, ಆ ಪರಿಸ್ಥಿತಿಲಿ ಆಗವಳೆ. ಈಗ ಬೆಳಗ್ಗೆ ದಿಕ್ಕೇ ಇಲ್ಲ ನಿಮ್ ಬಿಟ್ರೆ. ಅಕ್ಕ ಲತಾ ಕಳ್ಬೇಡಿ, ಸುಮ್ಮನಿರಿ, ಸಮಾಧಾನ ಮಾಡ್ಕೊಳ್ಳಿ. ನೋಡಿ ಎಷ್ಟತ್ರನು ಅಷ್ಟೇ ಹೋಗಿರೋರು ಬರ್ತಾರಾ? ಅಮ್ಮ ದುಡ್ಬಾರ್ದಾಗಿತ್ತು, ಯಾಕೆ ಈ ತರ ಮಾಡ್ಕೊಂಡ್ರು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಅಯ್ಯೋ ರಶ್ಮಿ, ನಮ್ಮ ಅಮ್ಮ ಇಂಥ ಕೆಲಸ ಮಾಡ್ಕೊತದೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ನನ್ನ ಕಣ್ಣರು ತಂದ್ಬಿಟ್ಬಿಟ್ಟು ನನ್ನ ತಬ್ಲಿ ಮಾಡ್ಬಿಟ್ಟು ಹೊಂಟೋಯ್ತಲ್ಲ ರಶ್ಮಿ. ಆಯ್ತು ಅಕ್ಕ, ಸುಮ್ಮನಿರಿ, ಬೇಜಾರು ಮಾಡ್ಕೋಬೇಡಿ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಹಣೆ ಬರ, ಸುಮ್ಮನಿರಿ ಅಕ್ಕ. ಸುಮ್ಕಿರವ, ಆಯ್ತು ಸುಮ್ಕಿರ, ಅಳ್ಬೇಡ. ಅಜ್ಜಿ ನಿಮ್ದು ಅಮ್ಮ ನನ್ನ ತಬ್ಲಿ ಮಾಡ್ಬಿಟ್ಬಿಟ್ಟು ಹೋಗ್ಬೇಡಿ, ಅವನು ಇಲ್ಲ ಅಪ್ಪನೂ ಇಲ್ಲ, ಇವತ್ತು ತಬ್ಲಿ ಕುಂತೀನಿ ನಾನು, ನಿಮ್ಮ ಕಾಲು ಕಟ್ಕೊತೀನಿ ನಾನು. ನಾನು ಮಾಡಿರೋ ತಪ್ಪು ಆಟಕ್ಕೆ ಹಾಕೊಂಡು ನಾನು ಸಂಸ್ಬಿಡಿ, ನೀವೇನಾದ್ರು ಸಂಸಿ ನಾನು ಕರ್ಕೊ ಹೋಗ್ಲಿಲ್ಲ ಅಂದ್ರೆ ನಾನು ಹಿಂಗೆ ಏನಾದ್ರು ಎಣ ಆಗ್ಬೇಕಾಯ್ತದೆ. ಅಯ್ಯಯ್ಯ, ಎಣ ಆಯ್ತಾಳೆ ಅವಾಗ ಜ್ಞಾನ ಇತ್ತಿತ್ತಿಲ್ಲ. ಏ ಸುಮ್ನಿರಕ, ಈ ಟೈಮ ಮಾತಾಡೋದು ಸುಮ್ಕಿ ನಿಂಗಕ್ಕ. ಅಲ್ಲ ಕನಕ, ಎಣ ಆದಳಂತ ಕಾಡೇಣ. ಆದ್ರೆ ಈಗ ರೋವಾದ್ಲು, ಈಗ ಏನು ಮಡಿಕೊಂಡು ಪೂಜೆ ಮಾಡಾರ, ಇನ್ನೊಂದು 5 ನಿಮಿಷ 10 ನಿಮಿಷ ಸುಟ್ಟಾಕ್ತಾರೆ, ಮುಗೀತಲ್ವಾ? ಓಹೋ, ಎಂತೆ ಮಾತಾಡ್ತಾವ ನೋಡು ಸಾಯ ಮತ್ತು ಅಂತ, ಅದೆಂತ ಸಾಯ ಮತ್ತು ಚಂದವಾಗಿ ಮಾತಾಡ್ತಾಳಲ್ಲ. ಆಯ್ತು ಆಯ್ತು ಸುಮ್ಕಿರು. ಅಯ್ಯೋ ಅವ್ವ, ಏನೋ ಮನ್ಸು ನೋವು ಮಾಡ್ಕೊಂಡಳೆ ಮಾತಾಡ್ತಾಳೆ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ. ಹೇಳ್ರವ ಮಾತಾಡಿ, ಕುತ್ಕ ಮಾತಾಡಕಾಯ್ತದೆ, ಏನೇ ಇರ್ಲಿ ಸರಿಯಾ, ಏನಾರು ಇರ್ಲಿ ಕುತ್ಕ ಮಾತಾಡಕಾಯ್ತದೆ. ಈ ಮುಂದ್ಲಕ್ಕೆ ಆಗ್ಬೇಕಾದ್ರೆ ಕಾರೇ ನೋಡಿ. ನೀನ್ ಬರೋರೆಲ್ಲ ಬಂದ್ರ ಇನ್ನಾರ ಅಪ್ಪ ಬರ್ಬೇಕು, ಎಲ್ಲಿ ಎಲ್ಲಿ ಅಂತ ತಡ್ಕದ. ಈಗ ಒತ್ತು ಮುಳುಗ್ತದೆ, ಒತ್ತು ಮುಳುಗಿದ್ಮೇಲೆ ಎಣ ಮಡಿಕ ಕುತ್ಕೊಂಡಾರ ಇನ್ನು ಏನು ಮನೆ ಊರಳಿಗೂ ತಕೊಂಡೋಗಂಗಿಲ್ಲ ಇಂತೇವ, ಹಿಂಗ ಅನ್ವತ ಆಗಿರವ ಊರಳಿಗೆ ತಕೊಂಡೋಗಂಗಿದ್ದದ. ತೆಗೆದು ಏನು ಮುಂದ್ಲಕಾರೆ ನೋಡಿ. ಅಡೀರಿ ಅವ್ರ ಅಕ್ಕನ್ಗೇನೋ ಫೋನ್ ಮಾಡಿದ್ದು ಬಂದಾರೇನೋ, ಅವ್ರ ಅಬ್ಬ ಬಂದ್ಬಿಡ್ಲಿ, ಆಮೇಲೆ ಮಾಡ್ಬಿಡೋದು ಸುಮ್ಮನೆ ಅಂತ. ಇನ್ನೇನು ಮಾಡೋಕ್ಕಾದದು? ಈ ಕೆಲಸ ಮಾಡ್ಕೊಳಕ್ ಕೇಳಿದ್ರ ಯಾರು ಹೇಳಿದ್ರು? ಯಾರವ ಹೇಳಿದ್ರು? ಅಚ್ಚುಕಟ್ಟಾಗಿ ಇರ್ತಾನೆ ಬಿಟ್ಟು ಮಾಡ್ಬಾರ್ದು ಕೆಲಸಗಳು ಮಾಡ್ಕೊಂಡು ಇವೆಲ್ಲ ಯಾಕೆ ಬೇಕಾಗಿತ್ತು? ಅಯ್ಯೋ ಕಾಣೆ ಕಣವತ್ತಾಗೆ. ಸುಮ್ಕಿರ್ಲೇ ಸುಮ್ಕಿರು, ಆಯ್ತು ಅಳ್ಬೇಡ. ಹತ್ತಿ ಏನ್ ಪ್ರಯೋಜನ ಈಗ? ಹತ್ತಿ ಏನ್ ಪ್ರಯೋಜನವ? ಸುಮ್ನಿರು, ಅದು ಬೇಡ ಕರೆಯೋದು ಬೇಡ. ಅದು ಏನು ಕುತ್ಕೊಂಡು ಮಾತಾಡಕ್ಕಾಯ್ತದೆ? ಇದು ಸಮಯ ಎಲ್ಲ ಮಾತಾಡೋ ಸಮಯ. ನಿಂಗಜ್ಜಿ ನಿಮ್ದು ಅಮ್ಮ ಕಣಜ್ಜಿ, ನನ್ನ ಕೈ ಬಿಡಬೇಡಿ. ನನ್ನ ತಪ್ಪಿಗೆ ನನಗೆ ಸರಿಯಾಗಿ ಶಿಕ್ಷೆ ಆಯಿತು, ನಾನು ಮಾಡಿ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಆಯಿತು, ನಾನು ಸಂಸ್ಬಿಡಿ. ನೀವು ಹೇಳಿ ಕೆಲಸ ಮಾಡ್ಕೊಂಡು ಜೀತಾಳ್ ಬಿದ್ದಿರಂಗೆ ಬಿದ್ದಿರ್ತೀನಿ, ನನ್ನ ಮನೆ ಸೇರ್ಸ್ಕೊಳ್ಳಿ ಅಜ್ಜಿ. ಸಮಾಧಾನ ಮಾಡ್ಕೊಂಡು ನಿನಗೆ ಆಮೇಲೆ ಮಾತಾಡೋದಂತ ಹೇಳಿಲ್ವಾ? ಅದೇನಂಗೆ ಮಾತಾಡೋದನ್ನೇ ಮಾತಾಡೋದು, ಹೊತ್ಕೊಂಡು ಕುತ್ಕೊಬಿಟ್ರೆ ಸರದವ. ಧೈರ್ಯ ತಂದ್ಕೋಬೇಕು ನೀನು. ಏನ್ ಧೈರ್ಯ ತಗೊಳ್ಳೋಣ ಅಜ್ಜಿ, ನಾನು ಮಾಡ್ಕೊಂಡಿರೋ ಕೆಲಸಕ್ಕೆ ಇವತ್ತು ನಮ್ಮವ್ವ ಕಾಡೆ ಆಡಾದ್ಲು. ನಮ್ಮವ್ವನ ಮಾತು ಕೇಳ್ಬಾರ್ದಾಗಿತ್ತು, ನಾನು ಕೇಳಿ ನಿಷ್ಠುರ ಅದೇ. ಆಯ್ತು ಸುಮ್ಕಿರ್ತಾಯಿ, ಸುಮ್ಕಿರ. ಯಾರು ಕಂಡಿದಾರು? ಯಾರು ಕಂಡಿದಾರು? ಸುಮ್ಕಿರ್, ಸಮಾಧಾನ ಮಾಡ್ಕೋತಾಯಿ, ಇನ್ನೇನ್ ಮಾಡಕ್ಕಾದದು? ಯಾಕನಪ್ಪ ಇಲ್ಲಿ ಇಲ್ಲಿ ಮಿಷಿನ್ ಕೊಡಕ್ ಬಂದಿದ್ದೀರಲ್ಲ, ಅವ್ರ ಊರಿಗೆ ತಗೊಂಡೋಗಿದ್ರೆ ಆಯ್ತಿತ್ತಿಲ್ವಾ?
ಅದೇ ಆಸ್ತಿ ಪಾಸ್ತಿ ಎಲ್ಲನೂ ಅವ್ರ ದೊಡ್ಡಪ್ಪ ಬರ್ಸ್ಕೊಬಿಟ್ಟದಲ್ಲ, ಅದಕ್ಕೆ ಅವರು ಜಾಗ ಕೊಟ್ಟಾರೋ ಇಲ್ವೋ ಅಂದ್ಬಿಟ್ಟು ಹೊತ್ತಾಗೆ ಇಲ್ಲಿಂದೇನು ಒತ್ತಾಡೋದು, ಆಮೇಲೆ ಅಕಸ್ಮಾತ್ ಜಾಗ ಕೊಡೋಕಿಲ್ಲ ಅಂದರೆ.
ಎಷ್ಟು ಆಸ್ತಿ ಬದುಕಟ್ಟಾಗಿರ್ತಾನೆ ಏನಪ್ಪ ಏನು ಆಡಾದ್ ಮುಂಡೆ ಮಗ ಅವ್ನು ತಾನೆ ಮುನ್ಸತ್ವ ಬೇಡವಾರ ದೊಡ್ಡಪ್ಪನ್ಗೆ. ಅದೇ ಹಂಗೆ ನಂದು ಅಂತ ವಾಸ್ಪಡಿಸ್ಕೊಬಿಟ್ಟೆ. ಏನಾರ ಅಪ್ಪ ಬರ್ಕೊಟ್ಟಿದ್ದ, ಸರಿ ಬರ್ಕೊಟ್ರು ಬರ್ಕೊಡ್ಲಿ, ಇವನು ಮುನ್ಸತ್ವ ಇಲ್ವಾ? ಜೊತೆಲಿ ಹುಡ್ತ ಅಣ್ಣ ತಮ್ಮದಿರು ಚೆನ್ನಾಗಿರ್ಬೇಕು ಅಂತ ಈ ನನ್ನ ಮಕ್ಳಿಗೆ ಬುದ್ಧಿ ಬೇಡವಪ್ಪ. ಅಯ್ಯೋ ಏನೋ ಕಲಿಂಗಾಲ ಬಂದ್ಬಿಡ್ತಕ್ಕ ನಾಲ್ಕು, ಅದಕ್ಕೆ ಮತ್ತೆ ನ್ಯಾಯವಾಗಿ ಮಾಡಿಲ್ಲ ಬೆಳಿಲ್ಲ ಹಿಂಗೆ ಹಾಕುಂತಿರೋದು. ಅಯ್ಯೋ ಶಿವನೇ, ಬಿಡು ಅತ್ತಾಗೆ, ಅವಳ ಹಣೆ ಬರ ಏನಿತ್ತೋ ಆಯ್ತು ಬಿಡು. ಅಯ್ಯೋ ಅಯ್ಯೋ ಮಗ, ಯಾಕೆ ಇಂಥ ಕೆಲಸ ಮಾಡ್ಕೊಂಡೆ? ಅಯ್ಯೋ ನನ್ನ ತಂಗಿ ಎಲ್ಲಾರು ಚೆನ್ನಾಗಿರ್ಲಿ ಅನ್ಬಿಟ್ಟಲ್ವ 20,000 ಕೊಟ್ಟಿದ್ದು. ನೀನು ಭಾಳ ಹಾಳು ಮಾಡ್ಕೊಳ್ದ, ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲವ ನೀನು ಬಾಲಿ ಮುನ್ನಾಕ. ಅಯ್ಯೋ ನೀನು ಬರ್ಬಾರ್ ಬಂದು ಹೋಗ. ಅಯ್ಯೋ ತೊಡಗಾಲಿ, ಎಂತ ಕೆಲಸ ಮಾಡ್ಕೊಬಿಟ್ಟವ. ನಿನ್ಗೆ ಏನಾರು ಕಷ್ಟ ಆಗಿದ್ರೆ ಅಂತ ಬರೀ ನೀನು. ಯಾಕವ ಇಂಥ ಕೆಲಸ ಮಾಡ್ಕೊಂಡು ನನ್ನ ತಂಗಿ ಚಿಂದ ಅಂತ ತಂಗಿ ಆಡ ತೊಡಗಾಲಿಗೆ ಹೇಳ್ದೆ ನಾನು ಸುಮ್ಮನಿರ್ನೆ ನೀನು ಹಿಂಗೆಲ್ಲ ಆಡ್ಬೇಡ ಅಂತ. ಇವತ್ತು ಕಾಡೇಣ ಆಗೋದ್ಲಲ್ಲಪ್ಪ. ಸುಮ್ಕಿರ ಮತ್ತೆ ಸುಮ್ಕಿರಿ, ಎಷ್ಟತ್ರ ಅಷ್ಟೇ ಸುಮ್ಕಿ ಸಮಾಧಾನ ಮಾಡ್ಕೊಳ್ಳಿ. ಅಯ್ಯೋ ಯಾರು ಅವ್ರು ಶಿಕ್ಷೆ ಕೊಟ್ಟಿದ್ದು? ಅವ್ರು ಕಲ್ತಿರೋ ಬುದ್ಧಿಗೆ ಅವ್ರು ಹೋದ್ರು, ಏನ್ ಮಾಡಕ್ಕದದು? ಸಮಾಧಾನ ಮಾಡ್ಕೊಳ್ಳಿ ನೀವು. ಏನ್ ಸಮಾಧಾನ ಮಾಡ್ಕೊಳ್ಳೋಣಕ್ಕ? ನನ್ನ ಮಗಳ ಪರಿಸ್ಥಿತಿ ಏನಕ್ಕ, ಮುಂದೆ ಏನಕ್ಕ? ನಿಮ್ ಕಾಲ್ ಕಟ್ಕತೀನಿ ಕಣ್ರಕ್ಕ, ನಿಮ್ದು ಅಮ್ಮಯ್ಯ ನನ್ನ ಮಗಿನ ಕೈ ಬಿಡ್ಬೇಡಿ. ಅಯ್ಯೋ ಅಪ್ಪ, ನಿನ್ನ ಅಮ್ಮಯ್ಯ ಕಣಪ್ಪ, ನನ್ನ ಮಗಳು ಭಾಳ ಹಾಳು ಮಾಡ್ಬೇಡ. ಹಾಳು ಮಾಡಿದ ತಪ್ಪ ಒಟ್ಟ ಹಾಕೊಂಡು ಸಂಸ್ಬಿಡು ಸಂಸ್ಬಿಡು, ನನ್ನ ತಂಗಿ ಮಗಳನ್ನ ಭಾಳ ಹಾಳು ಮಾಡ್ಬೇಡ.
ಏದಳಿ ಥೂ, ಇದೇನಿದು ಏದಳಿ?
ಅಯ್ಯ ಸರಿ ಬಿಡಿ, ನೀವು ಒಳ್ಳೆ ಚೆನ್ನಾಗಿ ಮಾಡ್ತಾ ಇದೀರಿ. ಬನ್ನಿ, ಅದೇನು ಕುತ್ಕೊಂಡ್ ಮಾತಾಡಕಾಯ್ತದೆ ಬಕ್ಕ, ಇದೊಂದು ಕಾರ್ಯ ಮುಗಿಲಿ. ಅಯ್ಯೋ ಅಕ್ಕ, ಏನಕ್ಕ ಇದು ನೋಡ್ತಾ ನೋಡ್ತವ. ಅವತ್ತು ಹೇಳುದು ಕನಕ, ಅವತ್ತು ಹೇಳುದು ನಾನೇ ಉಗ್ದೆ ಕನಕ, ನಾನು ಉಗ್ದೆ. ನಿನ್ನ ಯಾವ ಬುದ್ಧಿ ಕಲ್ತಿದ್ರೆ ಬೆಣ್ಣು ಭಾಳ ಹಾಳಾಯ್ತಿತ್ತಿಲ್ಲ ಅಂತ ಉಗ್ದೆ. ಅಯ್ಯೋ ಅಕ್ಕ, ಲಾತುನ ದೂರ ಬೇಡಿ ಕನಕ, ಅವಳು ಚೆನ್ನಾಗೇ ಇದ್ಲು. ಈ ತೊಡಗಾಲಿಂದನೇ ಅವಳು ಅದ್ಗೆಟ್ಟೋಗಿದ್ದು. ಇವತ್ತು ಅವಳನ್ನ ಬೀದಿ ತಳೆದ್ರೆ ಅವಳು ಕಾಡೇಣ ಆಗ್ಬಿಡ್ತಾಳೆ ಕನಕ. ಆಯ್ತು ಸುಮ್ಕಿರಿ, ಅದೇನ್ ಮಾತಾಡಕಾಯ್ತು ಸುಮ್ಕಿರಿ. ನಿಮ್ಮ ಮನೇಲಿ ಬಂದ್ರೆ ಅಯ್ಯೋ ಇದ್ದಿದ್ದಿಲ್ಲ ಕನಕ, ಅವ್ರದ್ದೆಲ್ಲ ಹೋಗಿದ್ರು. ಆಯ್ತು ಸುಮ್ಕಿರವ, ಬಾ ಕೂತ್ಕೋ. ನೋಡು ಸುಮ್ ಕಣ್ಣಲ್ಲಿ ಹೇಳ್ಬೇಡ. ಅಯ್ಯೋ ಇವತ್ತು ಅವ್ರು ಹೋಗಾರೆ, ನಾಳೆಗೆ ನಾವು ಹೋಗ್ಬೇಕು. ಅಳ್ಬೇಡ ಸುಮ್ಕಿರಕ, ಸುಮ್ಕಿರ, ಅಳ್ಬೇಡ, ಧೈರ್ಯ ತಕೋ. ಏನ್ ಮಾಡಕ್ಕಾದದು, ಎಲ್ಲ ಒಂದ್ಸತಿ ಹೋಗದೆ ಹಂಗನ್ಕೊಂಡು ಕೈ ಯಾರ ಜೀವ ಹಾಳು ಮಾಡ್ಕೋಬೇಡ್ದು. ಭಗವಂತ ಕೊಟ್ಟಿರೋದ ಭಗವಂತ ಕರ್ಕೊಳಗಂಟ ಸುಮ್ಮನೆ ಇರ್ಬೇಕು. ಏನ್ ಮಾಡಿ ಸುಮ್ಕಿರ ತಗಾಣೆ ಬರ ಇದ್ರಲ್ಲಿ ಬಾ ಅಂತ ಬರ್ದು ಕಳ್ಸಿದ್ಮೇಲೆ ಅದ್ರ ಹೋಗ್ಬೇಕಲ್ವಾ. ಸುಮ್ಕಿರಿ, ಧೈರ್ಯ ತಕಕ. ದಡವೆ ದಡವೆ, ನಾನು ಒಂಟಿ ಮಾಡ್ಬಿಟ್ಟು ಹೊಂಟೊಂದು ಕಡವೆ. ಸುಮ್ನಿರ ಸುಮ್ಕಿರು. ಯಾಕೆ ಹೊಟ್ಟೆ ಅದಿಯೇ ಇಲ್ವಾ? ನಿನ್ ಗಂಡ ಇಲ್ವಾ? ನಿನ್ನ ಮಕ್ಳಿಲ್ವಾ? ನಿಮ್ಮ ಅತ್ತೆ ಮಾವಿಲ್ವಾ? ನಿಮ್ಮ ಅಜ್ಜಿ ತಾತಿಲ್ವಾ? ನೋಡ್ಕೊತಾರೆ ಸುಮ್ಕಿರು. ಅವ್ರನ್ನೇ ಅವ್ವ ಅಪ್ಪ ಅನ್ಕೊಂಡು ಚೆನ್ನಾಗಿರು ಮಗಳೇ. ನೀನ್ ನಿಮ್ಮ ಅವ್ವನಾಗ ಬುದ್ಧಿ ಕಲ್ತ್ಕೊಂಡು ಮನೆ ಹಾಳು ಮಾಡ್ಕೊಬೇಡಕನವ. ನಿಮ್ದು ಅಮ್ಮ ಯಾಕಂದ್ರವ ನನ್ನ ಮಗಳು ಭಾಳ ಹಾಳು ಮಾಡಬೇಡಿ, ನನ್ನ ಮಗಳು ಬಂದು ಭಾಳ ಕೊಟ್ಟಿ ಪುಡ್ಡೆ ಕಟ್ಕೊಂಡ್ರವ. ಯಾರವ ಹಾಳು ಮಾಡಕ್ ಹೋಗಿದವರು? ಅಯ್ಯೋ ಯಾರವ ಯಾರು ಹಾಳು ಮಾಡಕ್ ಹೋಗಿದ್ದವರು? ನಾವೇ ಒಂದ್ ಆರಿ ಚೆನ್ನಾಗಿರ್ಲಿ ಅಂತಾನೆ ನಾವೇ ಆಸೆ ಮಾಡಿದ್ದು. ಅಂದ್ರೆ ಅವ್ರಿಗೆ ಇರಕ್ಕಾಗ್ದವ್ರು, ನಾವೇನ್ ಮಾಡಕ್ಕಾಗದು, ನಾವೇನ್ ಮಾಡಕ್ಕಾಗದು ಹೇಳಿ ಮತ್ತೆ. ಹಾಂ, ಇರ್ಬೇಡ ಅಂತ ಅಂದಿದ್ವಾ? ಇರ್ಬೇಡ ಅಂದ್ಬಿಟ್ಟು ನನ್ನ ಮೊಮ್ಮಗ ಮನೆ ಬರ್ದಿದ್ನ, ಒಡವೆ ತಕೊಟ್ಟಿದ್ನ. ಬೇಡ ಅಂತ ಆಸೆ ಇಲ್ಲ ಅಂದ್ರೆ ಅವೆಲ್ಲ ಯಾಕೆ ಮಾಡಕ್ ಹೋಯ್ತಿದ್ದೆ? ನನ್ನ ಮಗ ಏನು ಮೋಸ ಮಾಡಿತಿಲ್ಲ.
ಅಜ್ಜಿ ಸುಮ್ಮನೆ ಕೂತ್ಕೋ ಈಗ, ಅವೆಲ್ಲ ಯಾಕೆ ಅವ್ ಮಾತೆಲ್ಲ ಯಾಕೆ ಹೇಳು, ಸುಮ್ ಕೂತ್ಕೋ.
ಅಂದ್ರೆ ನನಗೂ ನನ್ನ ಕಿಚ್ಚು ಎಷ್ಟಿದದ್ಲ ಮಾತಾಡ್ತೀಯಲ್ಲ ನೀನ್ ತಿರ್ಗವ. ಅಜ್ಜಿ ಇವಾಗ ಯಾಕೆ ಅವೆಲ್ಲ ಮಾತು, ಸುಮ್ಮನಿರಿ ಅಜ್ಜಿ.
ಆಯ್ತು ಸುಮ್ಕಿರು, ಈಗ ಅವೆಲ್ಲ ಯಾಕೆ ಮಾತು, ಸುಮ್ಮನಿರು. ಅವ ಮಾತಾಡಿ ಏನು ಪ್ರಯೋಜನ ಹೇಳು? ಯಾವ್ದಾರು ಪ್ರಯೋಜನ ಬರೋದ್ರೆ ಮಾತಾಡ್ಬೇಕು. ಸುಮ್ಮನೆ ಏನು ಮಾಡಕ್ಕೆ ಮಾತಾಡ್ಬೇಕು ಹೇಳು? ಪ್ರಯೋಜನ ಇಲ್ಲ ಸುಮ್ಕಿರು, ನಿನಗೆ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು.
ಮತ್ತದೇನು ಆಯ್ತಲ್ಲಪ್ಪ, ಹೇಳ ಮುನ್ನ ಎದಳಿ ಅದೇನು ಮುಂದ್ಲು ಕಾರ್ಯ ನೋಡಕ್ ಹೇಳು.
ಹಾಂ ಸರಿ ಆಯಿತು, ಕೊನೆದಾಗ ಎಲ್ಲ ನೋಡ್ಕೊಳ್ಳಿ ಮಕ್ಕವ.
ಅಯ್ಯೋ ಮಗ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.